ಕೈ ಶಾಸಕರ ದೆಹಲಿ ದಂಡಯಾತ್ರೆ ಮುಂದುವರೆದಿದೆ. ಸೋಮವಾರವೂ ದೆಹಲಿಗೆ ಹೋಗಲು ಶಾಸಕರು ರೆಡಿಯಾಗಿದ್ದಾರೆ. ಸುರ್ಜೇವಾಲ ಟ್ವೀಟ್ಗೆ ತಲೆಕೆಡಿಸಿಕೊಳ್ಳದ ಶಾಸಕರು ಸಮಯ ಸಂದರ್ಭವನ್ನ ನೋಡಿ ದೆಹಲಿಗೆ ಶಾಸಕರು ತೆರಳುವುದಕ್ಕೆ ನಿರ್ಧರಿಸಿದ್ದಾರೆ. ನಿನ್ನೆ ಸಂಜೆಯೇ ದೆಹಲಿಗೆ ತೆರಳಬೇಕಿದ್ದ 8 ಶಾಸಕರು ಮತ್ತೆ ಗೌಪ್ಯವಾಗಿ ದೆಹಲಿಗೆ ಪ್ರಯಾಣ ಬೆಳೆಸಲು ಪ್ಲಾನ್ ಮಾಡಿಕೊಂಡಿದ್ದಾರೆ. ಪ್ರತ್ಯೇಕವಾಗಿ ದೆಹಲಿಗೆ ತೆರಳಲು ಶಾಸಕರಿಂದ ಪ್ಲಾನ್ ಆಗಿದೆ. ಬೇರೆ ಬೇರೆ ಸ್ಥಳಗಳಿಂದ ದೆಹಲಿಗೆ ತೆರಳಲು ಶಾಸಕರು ರೆಡಿಯಾಗಿದ್ದಾರೆ. ಕಾಂಗ್ರೆಸ್ ಶಾಸಕರ ದೆಹಲಿ ದಂಡಯಾತ್ರೆ ಮುಂದುವರಿತಾ ಇದೆ. ಸುರ್ಜೇವಾಲಾ ಅವರು ಹೇಳಿದ್ದಾರೆ, ನಾಯಕತ್ವ ಬದಲಾವಣೆಯ ಕುರಿತು ಯಾವುದೇ ರೀತಿಯ ಬಹಿರಂಗ ಹೇಳಿಕೆಗಳನ್ನ ಯಾರೂ ಕೂಡ ಕೊಡಬಾರದು ಅಂತ ಹೇಳಿ, ಆದ್ರೂ ಕೂಡ ಅಲ್ಲಲ್ಲಿ ಒಂದಷ್ಟು ಮಂದಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಅದು ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಇದರ ನಡುವೆ ಸೋಮವಾರವೂ ಕೂಡ ದೆಹಲಿಗೆ ಒಂದಷ್ಟು ಮಂದಿ ಶಾಸಕರು ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಎಲ್ಲರೂ ಕೂಡ ಗುಂಪು ಕಟ್ಕೊಂಡು ಒಟ್ಟೊಟ್ಟಿಗೆ ಹೋಗೋದಲ್ಲ, ಪ್ರತ್ಯೇಕವಾಗಿ ಹೋಗೋದಕ್ಕೆ ನಿರ್ಧರಿಸಿದ್ದಾರೆ ಅನ್ನೋ ಮಾಹಿತಿ ಗೊತ್ತಾಗಿದೆ. ಅದೇ ರೀತಿಯಾಗಿ ಬೇರೆ ಬೇರೆ ಸ್ಥಳಗಳಿಂದ ಎಲ್ಲರೂ ಬೆಂಗಳೂರಿಗೆ ಬಂದು ಬೆಂಗಳೂರು ಏರ್ಪೋರ್ಟಿಂದ ಹೋಗೋದಲ್ಲ, ಬೇರೆ ಬೇರೆ ಜಾಗಗಳಿಂದ ದೆಹಲಿಯನ್ನ ತಲುಪುವಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸಮಯ ಸಂದರ್ಭವನ್ನ ನೋಡಿಕೊಂಡು ಯಾರೆಲ್ಲ ಹೋಗಬೇಕು ಅಂತ ಮುಂಚಿತವಾಗಿ ನಿರ್ಧರಿಸಿದ್ದಾರೋ ಅವರೆಲ್ಲರೂ ಕೂಡ ತಮ್ಮ ಪ್ಲಾನ್ನಂತೆ ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದ ನಾಯಕರನ್ನ ಭೇಟಿಯಾಗಿ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ತಾ ಇರುವಂತಹ ಬೆಳವಣಿಗೆಗಳ ಕುರಿತು ಚರ್ಚೆಯನ್ನ ಮಾಡುವಂತಹ ಸಾಧ್ಯತೆ ದಟ್ಟವಾಗಿದೆ. ಒಂದು ಕಡೆ ಸಿಎಂ ಸಿದ್ದರಾಮಯ್ಯನವರ ಪರವಾಗಿ ಇರುವವರು, ಮತ್ತೊಂದು ಕಡೆ DK Shivakumar ಅವರ ಪರವಾಗಿ ಇರುವವರು ಯಾವ ರೀತಿಯಾಗಿ ದೆಹಲಿಯ ವರಿಷ್ಠರ ಮನವೊಲಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಪಡ್ತಾರೆ, ಅದು ಎಷ್ಟರ ಮಟ್ಟಿಗೆ ಫಲವನ್ನ ಕೊಡುತ್ತೆ ಅನ್ನೋ ಕುತೂಹಲವೂ ಕೂಡ ಸದ್ಯದ ಮಟ್ಟಿಗೆ ದಟ್ಟವಾಗಿದೆ. ನಿನ್ನೆ ಸಂಜೆಯೇ ದೆಹಲಿಗೆ 8 ಮಂದಿ ಶಾಸಕರು ತೆರಳಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಕೆಲವರು ಹೋಗೋದಕ್ಕೆ ಆಗಿಲ್ಲ. ಹಾಗಾಗಿ ಮತ್ತೊಂದು ದಿನಕ್ಕೆ ಆ ಪ್ಲಾನ್ ಪೋಸ್ಟ್ಪೋನ್ ಆಗಿದೆ. ಆ ನಿಟ್ಟಿನಲ್ಲಿ ಸೋಮವಾರ ಒಂದಷ್ಟು ಮಂದಿ ಶಾಸಕರು ಹೋಗಬಹುದು ಅಂತ ಹೇಳಲಾಗ್ತಾ ಇದೆ. DK Shivakumar ಅವರು ಒಂದು ಕಡೆ ಹೇಳಬಹುದು, ಯಾವುದೇ ರೀತಿಯ ಬಣ ಇಲ್ಲ, ನಾವು ಗುಂಪುಗಾರಿಕೆಯನ್ನ ಮಾಡೋದಿಲ್ಲ ಅಂತ ಹೇಳಿ. ಆದ್ರೆ ಆಗ್ತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳಿದೆಯಲ್ಲ, ಅದು ಎಲ್ಲವನ್ನ ಕೂಡ ಸಾಕ್ಷ್ಯ ಸಮೇತ ರಾಜ್ಯದ ಜನತೆಯ ಮುಂದಿಡ್ತಾ ಇದೆ. ಇನ್ನು ಎಲ್ಲರಿಗೂ ಸಚಿವರಾಗಬೇಕು ಎಂಬ ಆಸಕ್ತಿ ಇದೆ. ಬೆಂಗಳೂರಿನಲ್ಲಿ ಡಿಸಿಎಂ DK Shivakumar ಅವರ ಹೇಳಿಕೆ ಇದು. ದೆಹಲಿ ನಾಯಕರನ್ನ ಭೇಟಿಯಾಗೋದು ಸ್ವಾಭಾವಿಕ ಎಂದಿದ್ದಾರೆ DK Shivakumar. ಏನ್ ಮಾತನಾಡಿದ್ದಾರೆ ನೋಡೋಣ.
ನಮ್ಮ ಚೀಫ್ ಮಿನಿಸ್ಟ್ರು ಯಾವಾಗಲೂ ಕೂಡ ಅವ್ರದ್ದು ವಿಚಾರಧಾರೆನ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ನಾನೇನು ಮಾತಾಡೋಕೆ ಹೋಗುದಿಲ್ಲ. ಅವರು ಹೇಳಿದ್ದಾರೆ, ನಾನುಂಟು, ಹೈಕಮಾಂಡ್ ಉಂಟು, ಹೈಕಮಾಂಡ್ ಏನು ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದ್ದೀನಿ, ಅವರು ಹೇಳಿದ್ದೀವಿ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ.
ಅದು ಬಿಟ್ಟರೆ ಬೇರೆ ಏನಿಲ್ಲ. But one thing, all are eligible to go and meet their leaders. You can't stop them, you can't tell them no, because so many are going with ministers. Some of them are going with chief minister. Who stop them? No one has stop them, no one has command them. ನಮ್ಮ ಚೀಫ್ ಮಿನಿಸ್ಟ್ರು ಯಾವಾಗಲೂ ಕೂಡ ಅವ್ರದ್ದು ವಿಚಾರಧಾರೆನ ಹೇಳಿದ್ದಾರೆ. ನಾನು ಅದ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗುದಿಲ್ಲ. ಅವರು ಹೇಳಿದ್ದಾರೆ, ನಾನುಂಟು, ಹೈಕಮಾಂಡ್ ಉಂಟು, ಹೈಕಮಾಂಡ್ ಏನು ಹೇಳ್ತಾರೋ ಕೇಳ್ತೀವಿ ಅಂತ ನಾನು ಮಾಡಿದ್ದೀನಿ, ಅವರು ಹೇಳಿದ್ದೀವಿ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಅದು ಬಿಟ್ಟರೆ ಬೇರೆ ಏನಿಲ್ಲ. But one thing, all are eligible to go and meet their leaders. You can't stop them, you can't tell them no, because so many are going with ministers. Some of them are going with chief minister. Who stop them? No one has stop them, no one has command them.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಮೋದ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಮೋದ್, ಒಂದಷ್ಟು ಮಂದಿ ಶಾಸಕರು ದೆಹಲಿಗೆ ಹೋಗೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಅದನ್ನ ನಾನಾ ರೀತಿಗಳಲ್ಲಿ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಕೆಲವರು ಸಿದ್ದರಾಮಯ್ಯನವರ ಬಣ, ಮತ್ತೊಂದಷ್ಟು ಮಂದಿ DK ಬಣ ಅಂತ ಹೇಳಿ, DK ಅವರು ಕೂಡ ಮಾತನಾಡಬೇಕಿದ್ರೆ ಹೇಳಿದ್ರು ನಾವು ಯಾರು ಅವರನ್ನು ತಡೆಯೋದಕ್ಕಾಗೋದಿಲ್ಲ ಅಂತ ಹೇಳಿ. ಏನು ಉದ್ದೇಶ ಅಂತ ಹೇಳಿ ಸಚಿವ ಸ್ಥಾನದ ಲಾಭಿಯೂ ಕೂಡ ನಡೀತಾ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ನಿಜ, ಈ ಒಂದು ಡೆವಲಪ್ಮೆಂಟ್ಗಳಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಇರುವಂಥ ಮಾಹಿತಿ ಅಥವಾ ವೆರಿ ಇಂಪಾರ್ಟೆಂಟ್ಲಿ ನಾವು ಅಬ್ಸರ್ವ್ ಮಾಡ್ಬೋದಂತ ಒಂದು ವಿಶೇಷ ಅಂದರೆ, ಯಾರು ಕೂಡ ಯಾರನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲ ಅನ್ನುವಂಥ DK ಅವರ ಮಾತು ಸಹಜವಾಗಿ ಒಂದು ಸಂದೇಶವನ್ನ ರವಾನೆ ಮಾಡಿದಂತೆ. ಈಗ ನಮಗೆ TV9ಗೆ ಸಿಗ್ತಾ ಇರುವಂಥ ಮಾಹಿತಿಯ ಪ್ರಕಾರ ಈಗಾಗಲೇ ಸಾಕಷ್ಟು ಚರ್ಚೆಗಳಾಗಿದೆ. ಅಧಿಕಾರ ಹಸ್ತಾಂತರ ಅಥವಾ ಅಧಿಕಾರ ಹಂಚಿಕೆ ವಿಚಾರದಲ್ಲಿ DK Shivakumar ಬಣ ತುಂಬಾ ಗಟ್ಟಿಯಾಗಿದೆ. ಅವ್ರು ನಿರಂತರವಾಗಿ ಕೇಳ್ತಾ ಇರುವಂಥದ್ದು ಅಧಿಕಾರ ಹಸ್ತಾಂತರ ಆಗಲೇಬೇಕು, ಕೊಟ್ಟ ಮಾತಿನಂತೆ ನಡ್ಕೊಳ್ಳೇಬೇಕು ಅನ್ನುವಂಥದ್ದು ಅವರ ವಾದ. ಅಟ್ the same time ಇನ್ನೊಂದು ಕಡೆಗೆ ಸಿದ್ದರಾಮಯ್ಯನವರ ಬಣ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಯನ್ನು ಕೊಡುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಆ ರೀತಿಯಾದಂಥ ಮಾತುಕತೆಗಳು ರಾಹುಲ್ ಗಾಂಧಿ ಮುಂದೆ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳು ಸತ್ಯಾಸತ್ಯತೆಗಳ ನಡುವೆ ಅತ್ತ ದೆಹಲಿಗೆ ತೆರಳೋದಕ್ಕೆ DK Shivakumar ಬೆಂಬಲಿಗರ ಬಣ ಏನಿದೆ, ಅವರ ಆತ್ಮೀಯ ಶಾಸಕರು ಏನಿದ್ದಾರೆ, ಅವರು ಕೂಡ ಈಗಾಗಲೇ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಎಲ್ಲವೂ ಕೂಡ ಅಂದ್ಕೊಂಡಂತೆ ಆಗಿದ್ರೆ ನಿನ್ನೆ ಸಂಜೆ ಒಂದು ಟೀಮ್ ಕೂಡ ಹೋಗಬೇಕಾಗಿತ್ತು. ಸುಮಾರು 8ರಿಂದ 10 ಶಾಸಕರ ತಂಡ ಅತ್ತ ದೆಹಲಿಗೆ ತೆರಳಬೇಕಾಗಿತ್ತು. ಆ ದೆಹಲಿಗೆ ತೆರಳಿ ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕಾಗಿತ್ತು. ಆದ್ರೆ ನಿನ್ನೆ ಹೈಕಮಾಂಡ್ ನಾಯಕರಲ್ಲೇ ಕೆಲವೊಂದಿಷ್ಟು ಬೆಳವಣಿಗೆಗಳಾಗಿದೆ. ಅತ್ತ ಸುರ್ಜೇವಾಲಾ ಸೇರಿದಂತೆ ಇನ್ನಿತರ ಹಿರಿಯ ನಾಯಕರು, ಪ್ರಮುಖವಾಗಿ ಸುರ್ಜೇವಾಲಾ ರಾಜ್ಯ ಉಸ್ತುವಾರಿ ಕೂಡ ಇದ್ದಾರೆ, ಅವರು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಇಬ್ಬರಿಗೂ ಕೂಡ ಮಾತನಾಡಿ ಈ ಎಲ್ಲಾ ಚಟುವಟಿಕೆಗಳೇನಾಗ್ತಾ ಇದೆ ರಾಜ್ಯದಲ್ಲಿ, ಸಾಕಷ್ಟು ಬೆಳವಣಿಗೆಗಳು, ಕ್ಷಿಪ್ರ ಬೆಳವಣಿಗೆಗಳು ಏನಾಗ್ತಾ ಇದೆ, ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಂತಹ ಚಟುವಟಿಕೆಗಳನ್ನ ಮಾಡಬೇಡಿ, ಅದು ಪಕ್ಷದ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ ಅನ್ನುವಂಥ ಮಾತನ್ನ ಹೇಳ್ತಿದ್ದಾರೆ. ಈ ಕಾರಣಕ್ಕೋಸ್ಕರ ನಿನ್ನೆ ಹೋಗ್ಬೇಕಾಗಿದ್ದಂಥ ಪ್ಲಾನ್ ಏನಿತ್ತು ತತ್ಕ್ಷಣಕ್ಕೆ ಸ್ಟಾಪ್ ಆಯಿತು. ಹಾಗಂತ ಇದಕ್ಕೆ ಪೂರ್ಣ ವಿರಾಮ ಬಿದ್ದಿದೆ ಅಂತಲ್ಲ ಅನ್ನೋದು, ಅದರ ಬದಲಾಗಿ ಈ ಇವತ್ತಿನ ಕಾರ್ಯಕ್ರಮ ಏನಿತ್ತು ಅದು ಒಂದೆರಡು ದಿನ ಪೋಸ್ಟ್ ಪೋನ್ ಆಗಿದೆ ಅಷ್ಟೇ. ಹೀಗಾಗಿ ಭಾನುವಾರ ಅಥವಾ ಸೋಮವಾರ ಒಂದು ತಂಡ ದೆಹಲಿಗೆ ತೆರಳುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಎಲ್ಲವನ್ನೂ ಅಬ್ಸರ್ವ್ ಮಾಡಿ, ಅಂದ್ರೆ ಏಕಾಏಕಿ ಹೆಜ್ಜೆ ಇಡೋಕ್ಕಿಂತ ಹೆಚ್ಚಾಗಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ಗಮನಿಸಿ, ಅಲ್ಲಿ ಹೈಕಮಾಂಡ್ ನಾಯಕರ ಲಭ್ಯಾಲಭ್ಯತೆಗಳನ್ನ ಗಮನಿಸಿ ಆ ನಂತರ ಪ್ರವಾಸವನ್ನ ನಿಗದಿ ಮಾಡೋದಕ್ಕೆ ಕೂಡ ಅವ್ರು ಚರ್ಚೆ ನಡೆಸ್ತಾರೆ. ಒಟ್ಟಿನಲ್ಲಿ ಒಂದು ಒತ್ತಡದ ತಂತ್ರವನ್ನ ನಿರಂತರವಾಗಿ DCM team ಮಾಡ್ತಾನೆ ಇದೆ. ನಿರಂತರವಾಗಿ ಒತ್ತಡವನ್ನ ಹೇರೋದಕ್ಕೆ, ಅದು ಜೈಲಿಗೆ ಹೋಗಿ ಶಾಸಕರನ್ನ ಭೇಟಿಯಾಗಿದ್ದೇ ಇರ್ಬೋದು, ಉಪಮುಖ್ಯಮಂತ್ರಿ DK Shivakumar ಅವರೇ ಜೈಲಿನಲ್ಲಿರುವಂತಹ ಶಾಸಕರಂತ ಪಪ್ಪಿ ಮತ್ತು ವಿನಯ್ ಕುಲಕರ್ಣಿ ಅವ್ರ ಜೊತೆಗೆ ಮಾತನಾಡಿದ್ದಾರೆ, ಅವ್ರ ಜೊತೆಗೆ ಮಾತುಕತೆ ಆಗಿದ್ದೇ ಇರ್ಬೋದು. ಅದರ ಜೊತೆ ಜೊತೆಗೆ ಈ ಎಲ್ಲ ಬೆಳವಣಿಗೆಗಳನ್ನು, ಅಂದ್ರೆ ಶಾಸಕರನ್ನ ದೆಹಲಿಗೆ ತೆರಳಿ ಅಲ್ಲಿ ಹೈಕಮಾಂಡ್ ಜೊತೆಗೆ ಮಾತನಾಡುವಂತ ಪ್ರಕ್ರಿಯೆಗಳಿರ್ಬೋದು, ಇದೆಲ್ಲವೂ ಕೂಡ ಹೈಕಮಾಂಡ್ ಮೇಲೆ ಒಂದು ಒತ್ತಡವನ್ನ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು. ಹೀಗಾಗಿ ಒಂದ್ ಕಡೆಗೆ ನಿರಂತರವಾಗಿ ಒತ್ತಡ, ಇನ್ನೊಂದ್ ಕಡೆಗೆ ಮಾತುಕತೆ ವಿಚಾರ, ಹಾಗೇನೆ ಪಕ್ಷದ ಜೊತೆಗೆ ನಾನಿದ್ದೀನಿ ಅಂದ್ರೆ ಪಕ್ಷದ ಕಟ್ಟಾಳು ಅನ್ನುವಂಥ ಸಂದೇಶವನ್ನು ನೀಡ್ತಾನೆ, ಈ ಕಟ್ಟಾಳುವಿಗೆ ಬೇಕಾದಂತ ಒಂದು ಅವಕಾಶವನ್ನ, ಜವಾಬ್ದಾರಿಯನ್ನ ಕೊಡಿ ಅನ್ನುವಂಥ ಬೇಡಿಕೆ, ಈ ಮೂರನ್ನು ಕೂಡ ಕಾಂಬಿನೇಟ್ ಮಾಡಿ ಮಾಡ್ತಿದ್ದಾರೆ. ಅಟ್ the same time ಅಥವಾ ಮುಖ್ಯಮಂತ್ರಿಗಳ ತಂಡ ಏನಿದೆ ಅವರು ಕೂಡ ಅವ್ರದೇ ಆದಂಥ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ. ಈ ಎಲ್ಲಾ ಬೆಳವಣಿಗೆಗಳು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಕೂಡ ಒಂದು ಒತ್ತಡವನ್ನ ಕ್ರಿಯೇಟ್ ಮಾಡಿರೋದು ಸುಳ್ಳಲ್ಲ. ಮಧುಶ್ರೀ.
ಎಸ್, ಹಾಗೇನೆ ಪ್ರಮೋದ್, ಇವತ್ತು ಸಿಎಂ ಅವರು ಖರ್ಗೆ ಅವರನ್ನ ಭೇಟಿ ಆಗ್ತಾರೆ ಅನ್ನೋ ವಿಚಾರ, ಇದು ಖರ್ಗೆ ಅವರಿಗೆ ಎಷ್ಟು ಸವಾಲಿನ ವಿಷಯ ಆಗಿದೆ ಅಂತ ಹೇಳಿ, ಹೇಗೆ ಈ ಕಗ್ಗಂಟನ್ನ ಬಿಡಿಸ್ತಾರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಎದ್ದಿರುವಂತಹ ಈ ವಿವಾದಗಳನ್ನ ಅಥವಾ ಬೆಳವಣಿಗೆಗಳನ್ನ ಹೇಗೆ ಶಮನ ಮಾಡ್ತಾರೆ ಅಂತ ಹೇಳಿ, ಇವತ್ತೇನಾಗಬಹುದು ಅಂತ ಪ್ರಮೋದ್?
ಮಧು, ಖರ್ಗೆ ಅವ್ರನ್ನ ಭೇಟಿ ಆಗುವಂಥದ್ದು ಸಹಜವಾಗಿಯೇ ಒಂದು ಹೈಕಮಾಂಡ್ನ ಭೇಟಿ ಅಷ್ಟೇ. ಆದ್ರೆ ಈ ಎಲ್ಲಾ ಸಮಸ್ಯೆಗಳಿಗೆ ಇವತ್ತಿನ ಸಭೆಯಲ್ಲೇ ಒಂದು ಪರಿಹಾರ ಸಿಗತ್ತೆ ಅಂತ ಖಂಡಿತ ಹೇಳೋದಕ್ಕೆ ಸಾಧ್ಯವಿಲ್ಲ. ಇವತ್ತಿನ ಕಾಂಗ್ರೆಸ್ನ ಹೈಕಮಾಂಡ್ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ ವಿಚಾರ. ಅಂತಿಮವಾಗಿ ಖರ್ಗೆ ಅವ್ರ ಜೊತೆಗೆ ಎಲ್ಲ ಮಾತುಕತೆಗಳನ್ನ ಮಾಡಿದ್ರು ಕೂಡ ಖರ್ಗೆ ಅವರು ಅಂತಿಮವಾಗಿ ಗಾಂಧಿ ಪರಿವಾರ ಅಥವಾ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ಈ ಎಲ್ಲಾ ಪ್ರಸ್ತಾಪಗಳನ್ನ, ಈ ಆಯ್ಕೆಗಳನ್ನ ಇಡಬೇಕಾಗತ್ತೆ. ಇವತ್ತಿನ ಮಾತುಕತೆಯಿಂದ ಮತ್ತೊಂದು ಸುತ್ತಿನ ಬೆಳವಣಿಗೆ ಅಷ್ಟೇ. ಈಗಾಗಲೇ ಮುಖ್ಯಮಂತ್ರಿಗಳು ಖರ್ಗೆ ಅವ್ರನ್ನ ಭೇಟಿಯಾಗಿ ರಾಜ್ಯದ ರಾಜಕೀಯದ ಬಗ್ಗೆ ಜೊತೆಗೆ ಕ್ಯಾಬಿನೆಟ್ ರೀಶಫಲ್ ಬಗ್ಗೆ ಗಾಂಧಿಯವರ ಸೂಚನೆಯಂತೆ ಅವ್ರ ಜೊತೆಗೆ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಆದ್ರೆ ಅಲ್ಲಿಂದ ಮುಂದುವರಿಸ್ತಾರಾ ಅಥವಾ ಇದ್ರ ಜೊತೆಗೆ ಇನ್ನೊಂದು ಚರ್ಚೆ ಕೂಡ ಆರಂಭವಾಗುವಂತ ಸಾಧ್ಯತೆ ಇರುತ್ತೆ. ಮುಖ್ಯಮಂತ್ರಿಗಳು ನೇರವಾಗಿ ಸುರ್ಜೇವಾಲಾ ಅವರಿಗೂ ಕೂಡ ಮೊನ್ನೆ ಫೋನ್ ಮಾಡಿದ್ರು. ರಾಜ್ಯದಲ್ಲಿ ಆಗ್ತಾ ಇರುವಂತಹ ಈ ಬೆಳವಣಿಗೆ, ಅದರಲ್ಲೂ ಶಾಸಕರು ದೆಹಲಿಗೆ ತೆರಳಿ ಈ ತರ ಒತ್ತಡವನ್ನ ಕ್ರಿಯೇಟ್ ಮಾಡ್ತಾ ಇರುವಂತದ್ದು ಸರ್ಕಾರದ ಮೇಲೆ, ಅಡ್ಮಿನಿಸ್ಟ್ರೇಷನ್ಸ್ ಮೇಲೆ ಖಂಡಿತವಾಗ್ಲೂ ಪರಿಣಾಮ ಬೀರುತ್ತೆ. ಹೀಗಾಗಿ ಆಡಳಿತ ಮಾಡೋದು ಕಷ್ಟವಾಗುತ್ತೆ ಅನ್ನುವಂತ ಸಂದೇಶವನ್ನ ರವಾನೆ ಮಾಡಿದ್ರು. ಹೀಗಾಗಿ ಖರ್ಗೆ ಅವ್ರ ಜೊತೆಗೂ ಕೂಡ ಇವತ್ತಿನ ಸಭೆ ಏನಿದೆ, ಒಂದ್ ವೇಳೆ ಮಾತುಕತೆ ಮಾಡಿದಂತ ಸಂದರ್ಭದಲ್ಲಿ ಈ ವಿಚಾರವನ್ನು ಕೂಡ ಮಾತು ಮಾತಿಗೆ ನಾಯಕರನ್ನ ದೆಹಲಿಗೆ ಕಳಿಸುವಂಥದ್ದಿರ್ಬೋದು, ಮಾತುಕತೆ ಮಾಡುವಂಥದ್ದಿರ್ಬೋದು, ಒತ್ತಡ ಮಾಡುವಂಥದ್ದಿರ್ಬೋದು, ಅದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅನ್ನುವಂಥ ಒಂದು ಬೇಡಿಕೆ ಇಡ್ಬೋದು. ಹಾಗೇನೆ ಒಂದು ಕ್ಲಾರಿಟಿ ಕೊಡುವಂಥ ಸಂದರ್ಭದಲ್ಲಿ, ಅಂದ್ರೆ ಒಂದು ರೀಶಫಲ್ಗೆ ಸಂಪೂರ್ಣವಾಗಿ ಅನುಮತಿ ಕೊಡಿ. ರೀಶಫಲ್ ಮಾಡೋದ್ರಿಂದ ಏನಾಗುತ್ತೆ, ಈಗ ಬಾಕಿ ಇರುವಂಥ ಸುಮಾರು 15 ಜನ, 20 ಜನ, 25 ಜನ ಆಕಾಂಕ್ಷಿಗಳೇನಿರ್ತಾರೆ ಅವರಿಗೆ ಒಂದು ಅವಕಾಶ ಕೊಟ್ಟಂತಾಗತ್ತೆ. ತತ್ಕ್ಷಣಕ್ಕೆ ಆ ಒಂದು 25 ಜನ ಶಾಸಕರು ಅಲ್ಲೇ ಶಾಂತವಾಗ್ತಾರೆ. ಈಗಾಗಲೇ ಅಧಿಕಾರವನ್ನ ಅನುಭವಿಸಿರುವಂತಹ ಶಾಸಕರಿಂದ ಸಣ್ಣ ಅಸಮಾಧಾನ ಇದ್ರೂ ಕೂಡ ಅವರಿಗೆ ಅಧಿಕಾರ ನೀಡೋದ್ರಿಂದ ಅವರನ್ನು ಕೂಡ ಹಿಡಿದಿಟ್ಕೊಳ್ಳೋದಕ್ಕೆ ಸುಲಭವಾಗುತ್ತೆ. ಹೀಗಾಗಿ 40ರಿಂದ 45 ಜನ ಶಾಸಕರು ಯಾರಿರ್ತಾರೆ ಸಿದ್ದರಾಮಯ್ಯನವ್ರ ಜೊತೆಗೂ ಕೂಡ ಇರ್ತಾರೆ. ಹೀಗಾಗಿ ಅಂತ ಒಂದು ಬೆಳವಣಿಗೆ ಸಾಧ್ಯ ಆಗಲ್ಲ. ಕೆಲವೊಂದಿಷ್ಟು ಜನ ಸಚಿವರಿಗೆ ಈಗಾಗಲೇ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಹೀಗಾಗಿ ಖರ್ಗೆ ಅವ್ರ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಒಂದು ರೀಶಫಲ್ ವಿಚಾರಕ್ಕೂ ಕೂಡ ಗಟ್ಟಿಯಾಗಿ ಕೇಳ್ಬೋದು. ಹಾಗೇನೆ ಒಂದು ಕ್ಲಾರಿಟಿ ಕೊಡಿ, ಈ ಅಧಿಕಾರ ಹಂಚಿಕೆಗೆ ಸಂಬಂಧಪಟ್ಟಂತೆ ತುಂಬಾ ಡಿಲೇ ಮಾಡಿ, ಅಂದ್ರೆ 5 ತಿಂಗಳು ಬಿಟ್ಟು 6 ತಿಂಗಳು ಬಿಟ್ಟು ಇದಕ್ಕೊಂದು ಯಾವುದೋ ನಿರ್ಧಾರ ಮಾಡೋದಾಗ್ಲಿ ಹೇಳಿಕೆಗಳನ್ನಾಗ್ಲಿ ಕೊಡೋದಾಗ್ಲಿ ಈ ತರ ಮಾಡಬಾರ್ದು. ಅದರ ಬದಲಾಗಿ ಒಂದು ಕ್ಲಾರಿಟಿ ಕೊಟ್ಟರೆ ಆಗ ಒಂದು ಸರಿಯಾದಂಥ ಒಂದು ಸಂದೇಶ ರವಾನೆ ಆಗುತ್ತೆ, ಕಾರ್ಯಕರ್ತರಲ್ಲಿ ಶಾಸಕರು ಎಲ್ಲರೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಇವತ್ತೇನಾಗಿದೆ ಕಾಂಗ್ರೆಸ್ ಪರಿಸ್ಥಿತಿ ಅಂದ್ರೆ, ಅದು DK ಬಣದ ಶಾಸಕರೇ ಇರ್ಬೋದು ಅಥವಾ ಸಿದ್ದರಾಮಯ್ಯ ಬಣದ ಶಾಸಕರೇ ಇರ್ಬೋದು, ಇಬ್ಬರಲ್ಲೂ ಕೂಡ ಕ್ಲಾರಿಟಿ ಇಲ್ಲ, ಇಬ್ಬರಿಗೂ ಕೂಡ ಒಂದು ಗೊಂದಲ ಆಗುತ್ತೆ. ಕೆಲವರು ಹೇಳ್ತಾರೆ ಆಗತ್ತೆ ಅಧಿಕಾರ ಹಂಚಿಕೆ ಅಂತಾರೆ, ಮತ್ತೆ ಕೆಲವರು ಆಗಲ್ಲ ಅಂತ ಹೇಳ್ತಿದ್ದಾರೆ. ಹೀಗಾಗಿ ಏನಾಗತ್ತೆ ಅನ್ನುವಂಥ ಸ್ಪಷ್ಟನೆ ಯಾರಿಗೂ ಕೂಡ ಇಲ್ಲ. ಎಲ್ಲರೂ ಕೂಡ ಈಗ ಆಗ್ತಾ ಇರುವಂತಹ ಈ ಕದನ ಏನಿದೆ, ಈ ಯುದ್ಧ ಏನಿದೆ, ಅದನ್ನ ಹೊರಗಡೆ ನಿಂತು ಗಮನಿಸ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಮಾತ್ರ, ಹಿರಿಯರು ಮಾತ್ರ ಅಖಾಡಕ್ಕೆ ಧುಮುಕಿದ್ದಾರೆ.
ಓಕೆ,
ಅಂತಿಮವಾಗಿ ಹೈಕಮಾಂಡ್ ಇದಕ್ಕೆ ಹೇಗೆ ಬ್ರೇಕ್ ಆಗುತ್ತೆ, ಯಾವ ರೀತಿ ಸ್ಪಷ್ಟತೆ ಕೊಡುತ್ತೆ, ಅದ್ರ ಮೇಲೆ ನಿಂತಿದೆ. ಮಧುಶ್ರೀ.
ಧನ್ಯವಾದ ಪ್ರಮೋದ್ ತಮ್ಮೆಲ್ಲ ಮಾಹಿತಿಗಾಗಿ.